Come to my channel Bhagyalakshmi ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಭಾಗ್ಯ ಮನೇಲಿ ಭಾಗ್ಯ ಬರ್ಲಿ ಅಂತ ಹೇಳಿ ಕಾಯ್ತಾ ಇರ್ತಾರೆ ಖುಷಿಯಿಂದ. ಅದೇ ಸಮಯಕ್ಕೆ ಇಲ್ಲಿ ಭಾಗ್ಯ ಬರ್ತಾರೆ. ಕಂಗ್ರಾಚುಲೇಷನ್ಸ್ ಅಮ್ಮ ಅಂತ ಹೇಳಿ ಗುಂಡಣ್ಣ ಹಾಗೂ ತನ್ವಿ ಭಾಗ್ಯನ ತಪ್ಕೋತಾರೆ. ಆಗ ಭಾಗ್ಯ thank you ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಗುಂಡಣ್ಣ ಸ್ವೀಟ್ ನ ತಿನ್ಸ್ತಿದ್ರೆ ಇದೇನು ಸ್ವೀಟ್ ಅಲ್ಲ ಅಂತ ಭಾಗ್ಯ ಹೇಳ್ತಾರೆ. ಹಾಗೆ ಗುಂಡಣ್ಣ ಹಾಗೂ ತನ್ವಿ ಭಾಗ್ಯಂಗೆ ಸ್ವೀಟ್ ನ ತಿನ್ನಿಸ್ತಾರೆ. ಆಮೇಲೆ ಭಾಗ್ಯ ಸುನಂದ ಕಾಲ್ಗೆ ಬಿದ್ದು ಆಶೀರ್ವಾದ ತೋ ಖುಷಿ ಆಗ್ತಿದೆ ಕಣೆ, ಅಷ್ಟು ದೊಡ್ಡ ಜಾಗದಲ್ಲಿ ಕೆಲಸ ಮಾಡ್ತಿದ್ಯಲ್ಲ, ತುಂಬಾ ಹೆಮ್ಮೆ ಅನ್ಸ್ತಾ ಇದೆ. ಮಗ್ಳು ಬೆಳವಣಿಗೆ ಇಷ್ಟೊಂದು ಚೆನ್ನಾಗ್ ಆಗ್ತಿದ್ಯಲ್ಲ, ಈ ತಾಯಿ ಆದವಳಿಗೆ ಇನ್ನೇನ್ ಬೇಕು ಹೇಳು ಅಂತ ಸುನಂದ ಹೇಳ್ತಿದ್ರೆ ಭಾಗ್ಯ ಅಂತೂ ಖುಷಿಯಿಂದ thanks ಅಮ್ಮ ಅಂತ ಹೇಳ್ತಾರೆ. ಆಮೇಲೆ ಭಾಗ್ಯ ಧರ್ಮ ಅವ್ರ ಕಾಲು ಬಿದ್ದು ಆಶೀರ್ವಾದ ತಗೋತಾರೆ. ದೇವ್ರು ಒಳ್ಳೇದ್ ಮಾಡ್ಲಿ ಮಗಳೇ, ಮಗಳೇ ಹಾರ್ಟ್ಲಿ ಕಂಗ್ರಾಚುಲೇಷನ್ಸ್, ಇಷ್ಟು ಖುಷಿ ಆಗ್ತಿದೆ ಗೊತ್ತಾ ಮಗಳೇ ಅಂತ ಧರ್ಮ ಹೇಳ್ತಾರೆ. Thanks ಮಾವ ಅಂತ ಭಾಗ್ಯ ಖುಷಿಯಿಂದ ಹೇಳ್ತಾರೆ. ಹಾಗೆ ಕೊನೆದಾಗಿ ಕುಸುಮ ಕಾಲಿಗೆ ಬಿದ್ದು ಆಶೀರ್ವಾದ ತಗೋತಾರೆ ಭಾಗ್ಯ. ಭಾಗ್ಯ ನೋಡಿದ್ಯಾ, ನಾನ್ ಹೇಳ್ದಾಗೆ ಆಯ್ತು, ಆ ದೇವ್ರು ನನ್ನ ಆಸೆನ ನೆರವೇರಿಸ್ಬಿಟ್ಟ ಅಂತ ಕುಸುಮ ಹೇಳ್ತಾರೆ. ಅಮ್ಮ ಅಂದಾಗೆ ಇವತ್ತು ಇಂಟರ್ವ್ಯೂ ಅಲ್ಲಿ ಏನೇನ್ ಕ್ವಶನ್ಸ್ ನ ಕೇಳಿದ್ರಮ್ಮ ಅಂತ ತನ್ವಿ ಹೇಳ್ತಾರೆ. ಅಶೋ ಬಂಗಾರಿ ಏನೇನೋ ಕೇಳಿದ್ರು, ಇವಾಗ ಅದೆಲ್ಲ ಯಾಕೆ ಬಂಗಾರಿ ಅಂತ ಭಾಗ್ಯ ಹೇಳ್ತಾರೆ. ಅಲ್ಲಮ್ಮ, ನಿನ್ನೆ ರಾತ್ರಿ ಅಷ್ಟೊಂದು ಕಷ್ಟಪಟ್ಟು ನಿದ್ದೆಗೆಟ್ಟು ಪ್ರಿಪೇರ್ ಆಗಿದ್ದಲ್ಲಮ್ಮ, ಅದನ್ನ ನೋಡಿ ನೀನು ಸೆಲೆಕ್ಟ್ ಆಗ್ತೀಯೋ ಇಲ್ವೋ ಅಂತ ನಾನ್ ಅನ್ಕೊಂಡಿದ್ದೆ ಅಂತ ಹೇಳಿ ತನ್ವಿ ಭಾಗ್ಯನ ರೇಗಿಸ್ತಾರೆ. ಆಗ ಮನೆಯವರೆಲ್ಲ ನಗ್ತಿರ್ತಾರೆ. ಬಂಗಾರಿ ಅಂತ ಭಾಗ್ಯ ಹೇಳ್ತಾರೆ. ಅಮ್ಮ ಇನ್ಮೇಲೆ ನೀನು ಮತ್ತೆ ಆದಿ ಅಂಕಲ್ ಒಂದೇ ಕಡೆ ಕೆಲ್ಸ ಮಾಡ್ತೀರಾ ಅಂತ ಗುಂಡಣ್ಣ ಕೇಳ್ತಾರೆ. ಇಲ್ಲ ತನ್ಮಯ್, ಅವರೇ ಬೇರೆ ಕಡೆ ನಾನೇ ಬೇರೆ ಕಡೆ ಅಂತ ಭಾಗ್ಯ ಹೇಳ್ತಾರೆ. ಛೇ, ನೀನು ಮತ್ತೆ ಆದಿ ಅಂಕಲ್ ಒಟ್ಟಿಗೆ ಕೆಲಸ ಮಾಡಿದ್ರೆ ಚೆನ್ನಾಗಿರೋದಮ್ಮ ಹೇಳ್ತಿದ್ರೆ ಕುಸುಮಂಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ಅದೇ ಸಮಯಕ್ಕೆ ಇಲ್ಲಿ ತನ್ವಿಗೆ ಕಾಲ್ ಬರುತ್ತೆ. ತನ್ವಿ ಅಂತೂ ತುಂಬಾ ಖುಷಿಯಿಂದ ಫೋನ್ ನ ನೋಡ್ತಿರೋದ್ನ ಕುಸುಮ ಗಮನಿಸ್ತಾರೆ. ತನ್ವಿ ಫೋನ್ ರಿಸೀವ್ ಮಾಡಕೋ ಅಥವಾ ಮೆಸೇಜ್ ನ ನೋಡಕೋ ಅಲ್ಲಿಂದ ರೂಮ್ಗೆ ಹೋಗ್ತಾರೆ. ಅದನ್ನ ಕುಸುಮ ನೋಡಿ ಕೋಪ ಮಾಡ್ಕೋತಾರೆ. ಆ ಕಡೆ ಶ್ರೇಷ್ಠ ತನ್ವಿದು ಡಿಪಿನ ಓಪನ್ ಮಾಡ್ತಾರೆ. ಹಾಗೆ ಅವ್ರ ಫೋಟೋ ನೋಡ್ಕೊಂಡು ಈ ಹುಡುಗಿ ಕಾಲ್ ಮಾಡ್ತಾಳೆ ಅಂತ ಹೇಳಿದ್ರೆ ಕಾಲ್ ಮಾಡ್ಲಿಲ್ವಲ್ಲಪ್ಪ, ಪರವಾಗಿಲ್ಲ ನಾನೇ ಕಾಲ್ ಮಾಡ್ಬಿಡೋಣ ಅಂತ ಹೇಳಿ ಶ್ರೇಷ್ಠ ಕಾಲ್ ಮಾಡ್ತಾರೆ. ಆದ್ರೆ ಆ ಕಡೆ ತನ್ವಿ ಬೇರೆ ಕಾಲ್ ಅಲ್ಲಿ ತುಂಬಾ ಬ್ಯುಸಿ ಇರ್ತಾರೆ. ಶ್ರೇಷ್ಠಗೆ ಕಾಲು ವೇಟಿಂಗ್ ಬರ್ತಿರ್ತಾರೆ, ಮಾತಾಡ್ತಿದ್ದಾಳೆ. ಇಷ್ಟೊಂದು ವೇಟಿಂಗ್ ಬರ್ತಿದ್ಯಲ್ಲ, ಇನ್ನೊಂದ್ಸಲಿ ಕಾಲ್ ಮಾಡಿ ನೋಡ್ತೀನಿ ಅಂತ ಹೇಳಿ ಶ್ರೇಷ್ಠ ಕಾಲ್ ಮಾಡ್ತಾರೆ. ಆ ಕಡೆ ಅಷ್ಟೊತ್ತಿಗೆ ತನ್ವಿ ಕಾಲ್ ಕಟ್ ಮಾಡಿರ್ತಾರೆ. ಶ್ರೇಷ್ಠ ಕಾಲು ತನ್ವಿಗೆ ಬರುತ್ತೆ. ಹಲೋ ಆಂಟಿ ಅಂತ ಆ ಕಡೆ ತನ್ವಿ ಹೇಳ್ತಾರೆ. ಹಾಯ್ ತನ್ವಿ, ನಿನ್ನ ಬರು ವೇಟಿಂಗ್ ಬರ್ತಾ ಇತ್ತು, ಯಾರ್ ಜೊತೆ ಮಾತಾಡ್ತಿದ್ದೆ ಅಂತ ಶ್ರೇಷ್ಠ ಕೇಳ್ತಾರೆ. ನನ್ ಫ್ರೆಂಡ್ ಹತ್ರ ಮಾತಾಡ್ತಿದ್ದೆ ಅಂತ ತನ್ವಿ ಹೇಳ್ತಾರೆ. ಫ್ರೆಂಡ್ ಅಂದ್ರೆ ಅಂತ ಶ್ರೇಷ್ಠ ಪ್ರಶ್ನೆ ಮಾಡ್ತಾರೆ. ಫ್ರೆಂಡ್ ಅಂದ್ರೆ ಫ್ರೆಂಡ್ ಅಷ್ಟೇ ಅಂತ ತನ್ವಿ ಹೇಳ್ತಾರೆ. ನೀನು ನಂಗೆ ಕಾಲ್ ಮಾಡ್ತೀಯಾ, ನನ್ ಜೊತೆ ಮಾತಾಡ್ತೀಯಾ ಅಂತ ನಾನ್ ಅನ್ಕೊಂಡಿದ್ದೆ, ನೀನ್ ನೋಡಿದ್ರೆ ಮಾಡ್ಲೇ ಇಲ್ಲ, that's okay. ನಾನು ನಿನ್ ಜೊತೆ ಇದ್ರೆ ಮಾತ್ರ ನೀನು ನನ್ನನ್ನ ನೆನ್ಪ್ ಮಾಡ್ಕೋತೀಯ ಅಲ್ವಾ, ಇಲ್ಲ ಅಂದ್ರೆ ನನ್ನನ್ನ ಮರ್ತೇ ಬಿಡ್ತೀಯ ಅಲ್ವಾ ಅಂತ ಶ್ರೇಷ್ಠ ಹೇಳ್ತೀರೆ. ಹಾಗೇನಿಲ್ಲ ಆಂಟಿ, ನನ್ಗೆ ಸ್ವಲ್ಪ ಓದ್ಕೊಳ್ಳೋದಿತ್ತು, ಹಾಗೆ ಮನೇಲಿದ್ದಾಗ ಕಾಲ್ ಮಾಡೋದು ಸ್ವಲ್ಪ ಕಷ್ಟನೇ, ಹಾಗಾಗಿ ಅಂತ ತನ್ವಿ ಹೇಳ್ತಾರೆ. ಮತ್ತೆ ಇವಾಗ ಎಲ್ಲಿಂದ ಮಾತಾಡ್ತಿದ್ಯಾ ತನ್ವಿ ಅಂತ ಶ್ರೇಷ್ಠ ಕೇಳ್ತಾರೆ. ಇಲ್ಲೇ ಮನೇಲಿದ್ದೀನಿ, ಎಲ್ಲರೂ ಕೆಳಗಡೆ ಸೆಲೆಬ್ರೇಟ್ ಮಾಡ್ತಿದ್ರು, ನಾನಿಲ್ಲೇ ರೂಮಲ್ಲಿ ಬಂದು ಮಾತಾಡ್ತಿದ್ದೆ ಅಂತ ತನ್ವಿ ಹೇಳ್ತಾರೆ. ಸೆಲೆಬ್ರೇಟ್ ಮಾಡ್ತಿದ್ದೀರಾ ಯಾಕೆ ಅಂತ ಶ್ರೇಷ್ಠ ಪ್ರಶ್ನೆ ಮಾಡ್ತಾರೆ. ಅಮ್ಮ ಇವತ್ತು ಇಂಟರ್ವ್ಯೂ ಪಾಸ್ ಮಾಡಿದ್ಲು, ಅದಕ್ಕೋಸ್ಕರ ಎಲ್ಲ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಂತ ತನ್ವಿ ಹೇಳ್ತಿದ್ದಂಗೆ ಶ್ರೇಷ್ಠಂಗಂತೂ ಶಾಕ್ ಆಗುತ್ತೆ. ಇಂಟರ್ವ್ಯೂನ ಯಾವ ಇಂಟರ್ವ್ಯೂ ಅಂತ ಶ್ರೇಷ್ಠ ಕೇಳ್ತಾರೆ. ಇವತ್ತು ಅಮ್ಮ ಆದಿ ಅಂಕಲ್ ಕಂಪ್ನಿಲಿ ಕೆಲ್ಸದ ಇಂಟರ್ವ್ಯೂಗೆ ಹೋಗಿದ್ಲು, ಅಲ್ಲಿ ಸೆಲೆಕ್ಟ್ ಆದ್ಲು, ಅದಕ್ಕೆ ಎಲ್ರು ಖುಷಿಯಿಂದ ಸೆಲೆಬ್ರೇಟ್ ಮಾಡ್ತಿದೀವಿ ಅಂತ ತನ್ವಿ ಹೇಳ್ತಿದ್ದಂಗೆ ಶ್ರೇಷ್ಠಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಸರಿ ಆಂಟಿ, ಅಜ್ಜಿ ಕರಿತಾ ಇದಾರೆ, ಆಮೇಲೆ ಕಾಲ್ ಮಾಡ್ತೀನಿ ಬಾಯ್ ಅಂತ ಹೇಳಿ ತನ್ವಿ ಕಾಲ್ ನ ಕಟ್ ಮಾಡ್ತಾರೆ. ಓ ಅಂದ್ರೆ ನಾನು ಗೆಸ್ ಮಾಡ್ದಂಗೆ ಎಲ್ಲಾನು ನಡೀತಾ ಇದೆ. ಭಾಗ್ಯ ಆದಿ ಆಫೀಸಲ್ಲಿ ಇಂಟರ್ವ್ಯೂ ಅಟೆಂಡ್ ಮಾಡಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾಳೆ. ಅಂದ್ರೆ ಪ್ರತಿದಿನ ಅವಳು ತಾಂಡವ್ ಕೆಲ್ಸ ಮಾಡೋ ಆಫೀಸ್ಗೆ ಹೋಗ್ತಾಳೆ. ಇಷ್ಟೆಲ್ಲ ನಡೀತಿದ್ರು ತಾಂಡವಂತೂ ಒಂದ್ ಮಾತು ಹೇಳಲೇ ಇಲ್ವಲ್ಲ. ಏನ್ ಅನ್ಕೊಂಡಿದ್ದಾನೆ ಅವನು? ಈ ವಿಷಯನ ನಾನು ಯಾರೋ ಮೂರನೇವರಿಂದ ತಿಳ್ಕೊಬೇಕಾ? ಅಷ್ಟು ಸುಲಭವಾಗಿ ನನ್ನನ್ನ ಯಾಮಾರ್ಸ್ಬೇಕು ಅಂತ ಅವನು ತಿಳ್ಕೊಂಡಿದ್ದಾನೆ. ಬರ್ಲಿ ಬರ್ಲಿ ಇದೆ ಇವತ್ತು ಅವನ್ಗೆ ಅಂತ ಹೇಳಿ ಶ್ರೇಷ್ಠ ಬೈಕೋತಾರೆ ಮನ್ಸಲ್ಲೇ. ಆ ಕಡೆ ಕಿಶನ್ ಹಾಗೂ ಪೂಜಾ ಮಾತಾಡ್ತಿರ್ತಾರೆ. ಅಕ್ಕ ಇಂಟರ್ವ್ಯೂ ಪಾಸ್ ಆಗಿದ್ದಕ್ಕೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಂತ ಪೂಜಾ ಹೇಳ್ತಾರೆ. ನಿಜವಾಗ್ಲೂ ಪೂಜಾ, ನಂಗೂ ಖುಷಿ ಆಗ್ತಿದೆ. ಅವ್ರು ಮಾಡ್ತಿರೋ ಕೆಲ್ಸನೇ ಇಲ್ಲ, ಅವ್ರು ಮಾಡೇ ಮಾಡ್ತಾರೆ ಅಂತ ನನಗೆ ಗೊತ್ತಿತ್ತು ಅಂತ ಕಿಶನ್ ಹೇಳ್ತಾರೆ. ಆದ್ರೂ ಕಿಶನ್, ಎಲ್ಲಿ ಮಾವ ಅಕ್ಕನ ಮೇಲೆ ಇನ್ನೂ ಕೋಪ ಮಾಡ್ಕೊಬಿಡ್ತಾರೆ ಅಂತ ಭಯ ಆಗೋಗಿತ್ತು ಕಣೋ ಅಂತ ಪೂಜಾ ಹೇಳ್ತಾರೆ. ಯಾಕ್ ಪೂಜಾ ಅಂತ ಕಿಶನ್ ಹೇಳ್ತಾರೆ. ಅದೇ ಕಣೋ, ಆದಿ ಬಾವ ಭಾಗ್ಯಕ್ಕನ್ ಮನೆಗೆ ಹೋಗಿ ಇದ್ರಲ್ಲ, ಅದಕ್ಕೆ ಮಾವ ತುಂಬಾ ಕೋಪ ಮಾಡ್ಕೊಂಡಿದ್ರಲ್ಲ, ಇನ್ನೂ ಏನಾದ್ರು ಕೋಪ ಮಾಡ್ಕೋತಾರೆ ಅಂತ ಭಯ ಆಗ್ತಿತ್ತು ಅಂತ ಪೂಜಾ ಹೇಳ್ತಾರೆ. ಏ ಪೂಜಾ, ಅದೆಲ್ಲ ಹಳೆ ವಿಷಯ ಕಣೆ ಅಂತ ಕಿಶನ್ ಹೇಳ್ತಾರೆ. ಹಳೆ ವಿಷಯನೇ ಆಗಿರ್ಬೋದು, ಆದ್ರೆ ಬೆಂಕಿ ಇನ್ನೂ ಆರಿರ್ಲಿಲ್ವಲ್ಲ, ಅದೇ ಖುಷಿ, ಈಗ ಎಲ್ರು ಖುಷಿಯಾಗಿದೀವಲ್ಲ ಅಂತ ಪೂಜಾ ಹೇಳ್ತಾರೆ. ಅದೇ ಸಮಯಕ್ಕೆ ಕಿಶನ್ಗೆ ಮೆಸೇಜ್ ಬರುತ್ತೆ. ಪೂಜಾ ನಿಂಗೊಂದು ಸರ್ಪ್ರೈಸ್ ಕಣೆ ಅಂತ ಕಿಶನ್ ಹೇಳ್ತಾರೆ. ಏನು ಅಂತ ಪೂಜಾ ಹೇಳ್ತಿದೆ. ನಮ್ಮ ಹನಿಮೂನು ಕನ್ಫರ್ಮ್ ಆಯ್ತು ಕಣೆ ಅಂತ ಕಿಶನ್ ಹೇಳ್ತಾರೆ. ಇಷ್ಟು ಬೇಗನಾ ಅಂತ ಪೂಜಾ ಪ್ರಶ್ನೆ ಮಾಡ್ತಾರೆ. ಎಲ್ಲಿಗೆ ಹೋಗ್ತೀವಿ, ಎಲ್ ಸ್ಟೇ ಮಾಡ್ತೀವಿ, ಏನೆಲ್ಲ ನೋಡ್ತೀವಿ, ಎಲ್ಲ ಕನ್ಫರ್ಮ್ ಆಯ್ತು ಕಣೆ ಅಂತ ಕಿಶನ್ ಹೇಳ್ತಾರೆ. ಇಷ್ಟ ಬೇಗನಾ ಅಂತ ಪೂಜಾ ಹೇಳ್ತಾರೆ. ಮತ್ತೆ ನಾನು ಅಂದ್ರೆ ಸುಮ್ನೆನಾ ಅಂತ ಇಲ್ಲಿ ಕಿಶನ್ ಹೇಳ್ತಾರೆ. ಅಲ್ಲಿಗೆ ಹೋದ್ರೆ ನಮ್ಗೆ ಗೈಡ್ ಮಾಡೋರು ಯಾರು ಅಂತ ಪೂಜಾ ಕೇಳ್ತಿದ್ರೆ, ಟ್ರಾವೆಲ್ ಮ್ಯಾನೇಜರ್ ನ ನಾನು ಹೈಕ್ ಮಾಡಿದೀನಿ, ಅವರೇ ನಮ್ ಫ್ಯಾಮಿಲಿ ಟ್ರಿಪ್ ನ ಅವರೇ ಸಜೆಸ್ಟ್ ಮಾಡ್ತಾರೆ. ಹಾಗೆ ನಮ್ಮ ಹನಿಮೂನ್ ಟ್ರಿಪ್ ನು ನಮ್ ಫ್ಯಾಮಿಲಿ ಟ್ರಾವೆಲ್ ಮ್ಯಾನೇಜರ್ ಗೆ ಹೇಳಿದೆ, ಅವರೇ ಪಟ ಪಟ ಅಂತ ಎಲ್ಲ ಬುಕ್ ಮಾಡ್ಬಿಟ್ರು ಅಂತ ಕಿಶನ್ ಹೇಳ್ತಾರೆ. ಹಾಗೆ ಇಲ್ಲಿ ಪೂಜಾನ ಕಿಶನ್ ತಪ್ಕೋತಾರೆ. ಏ ಕಿಶನ್, ತಪ್ಕೋಬೇಡ ಕಣೋ, ಆತರ ಯಾರು ನೋಡಿದ್ರೆ ಅಂತ ಪೂಜಾ ಹೇಳ್ತಿದೆ. ನೋಡ್ಲಿ ಬಿಡೆ, ನಾವಿಬ್ರು ಗಂಡ ಹೆಂಡತಿ ಅಲ್ವಾ ಅಂತ ಕಿಶನ್ ಹೇಳಿ, ಏನೋ ಪೂಜಾ, ನಿನ್ನ ನೋಡ್ತಿದ್ರೆ ಪದೇ ಪದೇ ಲವ್ ಆಗುತ್ತೆ ಕಣೆ ಅಂತ ಕಿಶನ್ ಪೂಜಾಗ್ ಹೇಳ್ತಾರೆ. ಪೂಜಾ ಖುಷಿ ಆಗ್ತಾರೆ. ಆ ಕಡೆ ಕನಿಕಾ ಅಂತೂ ತುಂಬಾ ಕೋಪ ಮಾಡ್ಕೊಂಡಿರ್ತಾರೆ. ಏ ಪೂಜಾ, ನೀನು ನಮ್ಮ ಮನೆಗೆ ಕಾಲಿಟ್ಟಾಗಿಂದ ಮನೆ ನೆಮ್ಮದಿನೇ ಹಾಳಾಗೋಗಿದೆ. ಆ ಕಡೆ ನಿಮ್ಮಕ್ಕ MD post ಅಲ್ಲಿ ಕೂತ್ಕೊಂಡು ಮೆರಿತಿದ್ದಾಳೆ, ಈ ಕಡೆ ನೀನು ನಿನ್ ಗಂಡನ್ ಜೊತೆ ಹನಿಮೂನ್ ಪ್ಲಾನ್ ಮಾಡ್ತಿದ್ಯಾ, ನೀನ್ ಅದ್ ಹೇಗೆ ಹನಿಮೂನ್ ಹೋಗ್ತೀಯ ಅಂತ ನಾನು ನೋಡ್ಬಿಡ್ತೀನಿ. ನೀವಿಬ್ರು ಖುಷಿಯಾಗಿರೋದಕ್ಕೆ ನಾನು ಬಿಡಲ್ಲ ಕಣೆ, ಕಲ್ಲಾಕಿ ಆಗ್ತೀನಿ, ಏನ್ ಮಾಡ್ಬೇಕು ಅಂತ ನಂಗ್ ಚೆನ್ನಾಗ್ ಗೊತ್ತು ಕಣೆ ಅಂತ ಹೇಳಿ ಕನಿಕಾ ಬೈಕೋತಿರ್ತಾರೆ. ಹಾಗೆ ಕಾಲ್ ಮಾಡ್ತಾರೆ ಕನಿಕಾ. ಕಿಶನ್ ನಿಮ್ ಕಾಲ್ ಮಾಡಿ ಹನಿಮೂನ್ ಪ್ಲಾನ್ ಮಾಡಕ್ ಹೇಳಿದ್ನ ಅಂತ ಕನಿಕಾ ಕೇಳ್ತಿರೆ. ಎಸ್ ಮೇಡಮ್ ಅಂತ ಆ ವ್ಯಕ್ತಿ ಹೇಳ್ತಾರೆ. ನೀನ್ ಏನ್ ಮಾಡ್ತೀಯೋ ಗೊತ್ತಿಲ್ಲ, ಯಾವ್ದೇ ಕಾರಣಕ್ಕೂ ಅವರು ಹನಿಮೂನ್ಗೆ ಹೋಗ್ಬಾರ್ದು ಅಂತ ಕನಿಕಾ ಹೇಳ್ತಾರೆ. ಮೇಡಮ್, ಆಲ್ರೆಡಿ ಪ್ಲಾನ್ ಆಗಿದೆ ಅಂತ ಆ ವ್ಯಕ್ತಿ ಹೇಳ್ತಾರೆ. ಹೇಗಾದ್ರೂ ಮಾಡಿ ಕ್ಯಾನ್ಸಲ್ ಮಾಡು, ಏನಾದ್ರೂ ಮಾಡಿ ಕ್ಯಾನ್ಸಲ್ ಮಾಡು, ಇವತ್ತು ನಾಳೆ ಅಂತ ರೀಸನ್ಸ್ ಕೊಡ್ತಾ ಅವ್ರ ಹನಿಮೂನ್ ಪೋಸ್ಟ್ ಪೋನ್ ಮಾಡು ಅಂತ ಕನಿಕಾ ಹೇಳ್ತಾರೆ. ಯಾಕ್ ಮೇಡಮ್ ಅಂತ ಆ ವ್ಯಕ್ತಿ ಪ್ರಶ್ನೆ ಮಾಡ್ತಾರೆ. ಹೇಳಿತನ ಮಾಡೋದಷ್ಟೇ ನಿನ್ ಕೆಲ್ಸ, ಯಾಕೆ ಏನು ಅಂತ ಕ್ವಶನ್ ಮಾಡ್ಬೇಡ. ಸದ್ಯದಲ್ಲೇ ನಾನು ಒಂದು ಇಂಟರ್ನ್ಯಾಷನಲ್ ಟ್ರಿಪ್ ಹೋಗ್ತಿದ್ದೀನಿ, ಅದನ್ನ ನಿನ್ ಕೈಲೇ ಬುಕ್ ಮಾಡಿಸ್ತೀನಿ. ಬಟ್ ನೆನ್ಪಿರ್ಲಿ, ಪೂಜಾ ಕಿಶನ್ ಯಾವ್ದೇ ಕಾರಣಕ್ಕೂ ಹನಿಮೂನ್ಗೆ ಹೋಗ್ಬಾರ್ದು, ಅವ್ರು ಹೋಗ್ತಾ ಇರ್ತಾರ ನೋಡ್ಕೊಳ್ಳೋದು ನಿಮ್ ಜವಾಬ್ದಾರಿ ಅಂತ ಕನಿಕಾ ಹೇಳ್ತೀರೆ. ಓಕೆ ಮೇಡಮ್ ಅಂತ ಆ ವ್ಯಕ್ತಿ ಹೇಳ್ತಾರೆ. ಹಾಗೆ ಕಾಲ್ ಕಟ್ ಮಾಡ್ತಾರೆ ಇಬ್ರು. ನಾನಿಲ್ಲಿ ಸೋಲನ್ ರುಚಿ ನೋಡ್ಕೊಂಡು ಒದ್ದಾಡ್ತಿದ್ದೀನಿ, ಹನಿಮೂನ್ ಹೋಗ್ತೀಯಾ ಹನಿಮೂನ್ ಹನಿಮೂನ್ಗಲ್ಲ, ಈ ಮನೆಯಿಂದ ಆಚೆ ಕಾಲಿಡಕ್ಕೂ ನಾನು ಬಿಡೋದಿಲ್ಲ ಹೇಳ್ತಿದೆ. ಅದೇ ಸಮಯಕ್ಕೆ ಅಲ್ಲಿ ಪೂಜಾ ಬರ್ತಾರೆ. ಪೂಜಾ ಅಂತೂ ಕನಿಕಾ ನೋಡಿ ಕೋಪ ಮಾಡ್ಕೋತಾರೆ. ಯಾಕೆ ಈ ತರ ಬಿಹೇವ್ ಮಾಡ್ತಿದ್ಯಾ? ನಾನು ಮತ್ತೆ ನನ್ ಗಂಡ ಚೆನ್ನಾಗಿರೋದ್ ನೋಡಿ ನಿನ್ ಕೈಲಿ ಸಹಿಸ್ಕೊಳಕ್ಕಾಗಲ್ವಾ ಅಂತ ಪೂಜಾ ಹೇಳ್ತಾರೆ. ಇಲ್ಲ, ನೀನಷ್ಟೇ ಅಲ್ಲ, ಆ ನಿನ್ನಕ್ಕ ಭಾಗ್ಯ ಇದ್ದಾಳಲ್ಲ, ಅವಳು ಖುಷಿಯಾಗಿರ್ಬಾರ್ದು, ಹಾಗೆ ನೀವಿಬ್ರು ಖುಷಿಯಾಗಿರ್ಬಾರ್ದು. ಖುಷಿಯಾಗಿರೋದಕ್ಕೆ ನಾನು ಬಿಡೋದಿಲ್ಲ. ನಿಮ್ಮಂತ ಮಿಡಲ್ ಕ್ಲಾಸ್ ಜನಗಳಿದಾರಲ್ಲ, ಯಾವ್ದಾದ್ರು ಒಂದ್ ನೆಪ ಇಟ್ಕೊಂಡು ನಮ್ಮನೆಗೆ ಬಂದ್ಬಿಡ್ತೀರಾ, ಆಮೇಲೆ ನಮ್ ನೆಮ್ಮದಿ ಖುಷಿ ಎಲ್ಲಾನು ಕಿತ್ಕೋತೀರಾ. ಒಂದ್ ಪಾಯಿಂಟ್ ಆಫ್ ಟೈಮ್ ಒಳಗೂ ಆದಿಬ್ರು ಕೂಡ ತುಂಬಾ ಹೇಟ್ ಮಾಡ್ತಿದ್ದ. ಇವಾಗ ಭಾಗ್ಯ ಭಾಗ್ಯ ಅಂತ ಹೇಳಿ ಮೂರೊತ್ತು ಅವಳ ಜಪನೆ ಮಾಡ್ತಿರ್ತಾನೆ. ನಿಮ್ ಡ್ಯಾಡ್ ಕೇಳ್ಬೇಕಾ, ಯಾವಾಗ್ಲೂ ಭಾಗ್ಯನ ಹೊಗಳುತ್ತಾನೆ ಇರ್ತಾರೆ. ಇದನ್ನೆಲ್ಲ ನೋಡ್ತಿದ್ರೆ ನಂಗಂತೂ ಮೈಯೆಲ್ಲ ಉರಿಯುತ್ತೆ. ನೀವೆಲ್ಲ ಸೇರ್ಕೊಂಡು ನಮ್ ಜೀವನನೇ ಸ್ಪಾಯ್ಲ್ ಮಾಡ್ತಿದ್ದೀರಾ. ನಿಮ್ಮಿಂದಾಗಿ ನಾನು ತುಂಬಾ ಸಫರ್ ಮಾಡಿದ್ದೀನಿ. ನಿಮ್ಮನ್ ಯಾರು ಹ್ಯಾಪಿ ಆಗಿರೋದಕ್ಕೆ ನಾನು ಬಿಡೋದಿಲ್ಲ. ನನ್ನ ಪ್ರೀತಿಸಿ ಮದ್ವೆ ಆಗಿದ್ದೇನಲ್ಲ ಆ ಕಿಶನ್, ಅವನು ಕೂಡ ಸಫರ್ ಮಾಡ್ತಾನೆ, ನೋಡ್ತಿರೋ ಅಂತ ಹೇಳಿ ಕನಿಕಾ ಹೋಗ್ತಿದ್ರೆ ಇಲ್ಲಿ ಪೂಜಾ ಚಿಟ್ಕೆ ಹೊಡೆದು ಕನಿಕಾನ ನಿಲ್ಲಿಸ್ತಾರೆ. ಮಾತ್ ಯಾವಾಗ್ಲೂ ಒನ್ ವೇ ಆಗ್ಬಾರ್ದಲ್ವಾ? ತಾಕತ್ ಅನ್ನೋದಿದ್ರೆ ನೀನ್ ಕೊಡೋ ಏಟಿಗೆ ನಾನ್ ಕೊಡೋ ತಿರ್ಗೇಟನ್ನ ತಡ್ಕೊಂಡು ನೀನ್ ನೋಡು ಅಂತ ಪೂಜಾ ಹೇಳ್ತಿದ್ರೆ ವಾಟ್ ಅಂತ ಕನಿಕಾ ಹೇಳ್ತಾರೆ. ನಾನ್ ಸೈಲೆಂಟ್ ಆಗಿದ್ದೀನಿ ಅನ್ನೋ ಮಾತ್ರಕ್ಕೆ ಅದೇ ನನ್ನ ವೀಕ್ನೆಸ್ ಅಂತ ತಿಳ್ಕೊಬೇಡ. ನಾನ್ ಇಷ್ಟು ದಿನ ಯಾಕೆ ಸೈಲೆಂಟ್ ಆಗಿ ಎಲ್ಲ ತಡ್ಕೊಂಡಿದ್ದೀನಿ ಅಂದ್ರೆ ಅದಕ್ಕೆ ಕಾರಣನೇ ನನ್ ಗಂಡ ಮತ್ತೆ ಮಾವ. ಆದ್ರೆ ನೀನು ಇಷ್ಟೊಂದು ಚೀಪ್ ಲೆವೆಲ್ಗೆ ಇಳಿದು ಇಷ್ಟೆಲ್ಲ ತಂತ್ರಗಳು ಮಾಡ್ತೀಯ ಅಂತ ಹೇಳಿದ್ರೆ ನಿನ್ ಲೆವೆಲ್ಗೆ ಇಳಿದು ಹೇಗ್ ಬುದ್ಧಿ ಕಲ್ಸ್ಬೇಕು ಅಂತ ತುಂಬಾ ಚೆನ್ನಾಗ್ ಗೊತ್ತು. ಯಾಕೆ ಅಂದ್ರೆ ನನ್ ಭಾಗ್ಯಕ ತುಂಬಾ ಒಳ್ಳೆಯವಳು, ಅವಳಿಗೆ ಒಳ್ಳೇದ್ ಮಾಡಿ ಮಾತ್ರ ಗೊತ್ತು. ಆದ್ರೆ ನಾನು ಕೆಟ್ಟವಳಾಗಿದ್ದು ಒಳ್ಳೆಯವಳಾಗಿ ಬದಲಾದವಳು. ನನ್ಗೆ ಕೆಟ್ಟವ್ರಿಗೆ ಕೆಟ್ಟದ್ ಮಾಡೋದು ಗೊತ್ತು, ಒಳ್ಳೆಯವ್ರನ್ನ ಕಾಪಾಡೋದು ಗೊತ್ತು ಅಂತ ಪೂಜಾ ಹೇಳ್ತಾರೆ. ಯಾಕೋ ಡೈಲಾಗ್ ಸ್ವಲ್ಪ ಓವರ್ ಆಯ್ತು ಅಂತ ಅನಿಸ್ತಿಲ್ವಾ ನಿಂಗೆ ಅಂತ ಕನಿಕಾ ಹೇಳ್ತಾರೆ. ಮೋಸ್ಟ್ಲಿ ನಿಂಗೆ ನನ್ ಬಗ್ಗೆ ಗೊತ್ತಿಲ್ಲ ಅನ್ಸುತ್ತೆ. ಪ್ಲಾನಿಂಗ್ ಮಾಡೋದ್ರಲ್ಲಿ ನಿನ್ಗಿಂತ ನಾನ್ ಏನ್ ಕಮ್ಮಿ ಇಲ್ಲ, ನಿನ್ಗಿಂತ ಚೆನ್ನಾಗಿ ತಿರುಗಿಸಿ ಕೊಡೋದು ನಂಗೂ ಗೊತ್ತು. ನೋಡೋ ಆಸೆ ನಿಂಗಿದ್ಯಾ, ಅದನ್ನ ತಡ್ಕೊಳ್ಳೋ ತಾಕತ್ತು ನಿಂಗಿದ್ಯಾ ಅಂತ ಪೂಜಾ ಹೇಳ್ತಾರೆ. ಏನೇ ನನ್ಗೆ ಬೆದ್ರಿಕೆ ಆಗ್ತಿದ್ಯಾ ಅಂತ ಕನಿಕಾ ಹೇಳ್ತಾರೆ. ಸುಮ್ನೆ ಎದುರಿಸಿ ಬೆದರಿಸಿ ಈ ಪೂಜೆಗೆ ಗೊತ್ತೇ ಇಲ್ಲ. ನಾನ್ ಯಾರ್ ತಂಟೆಗೂ ಹೋಗಲ್ಲ, ನನ್ ತಂಟೆಗ್ ಬಂದ್ರೆ ನಾನಂತೂ ಸುಮ್ನೆ ಬಿಡೋದು ಇಲ್ಲ. ನಾನ್ ಹೇಳ್ತಿರೋ ಮಾತನ್ನ ಬರ್ದಿಟ್ಕೋ. ಇಷ್ಟು ದಿನ ನೋಡಿದ್ ಪೂಜಾ ನಿನ್ಗೆ ಸಿಗೋದಿಲ್ಲ. ಇನ್ಮೇಲೆ ನೀನು ಹೊಸ ಪೂಜೆನೆ ನೋಡ್ತೀಯ. ನನ್ ಮೇಲಿರೋ ಹೊಟ್ಟೆಯವರಿಗೆ ನೀನು ನಾನು ಹನಿಮೂನ್ ಹೋಗೋದನ್ನ ತಡಿತಿದ್ಯಾ ಅಲ್ವಾ? ಇದನ್ನೇ ನಾನು ಫಸ್ಟ್ ಚಾಲೆಂಜ್ ಆಗಿ ತಗೊಂತಾ ಇದ್ದೀನಿ. ನಾನು ಮತ್ತೆ ನನ್ ಗಂಡ ಹನಿಮೂನ್ಗೆ ಹೋಗೇ ಹೋಗ್ತೀನಿ, ನಿನ್ ಕೈಲಾದ್ರೆ ತಡಿಯ ನೋಡೋಣ ಅಂತ ಪೂಜಾ ಹೇಳ್ತಾರೆ. ಏನು ಹನಿಮೂನ? ತಾಕತ್ತಿದ್ರೆ ಮನೆಯಿಂದ ಆಚೆ ಕಾಲಿಟ್ ನೋಡು, ಆಮೇಲೆ ಹನಿಮೂನ್ ಬಗ್ಗೆ ನೋಡೋಣ ಅಂತ ಕನಿಕಾ ಹೇಳ್ತಾರೆ. ಓಕೆ ಕೂಲ್, ಯಾರ್ ಕೇಳ್ತಾರೆ ಅಂತ ನೋಡೇ ಬಿಡೋಣ ಅಂತ ಪೂಜಾ ಹೇಳ್ತಾರೆ. ಆ ಕಡೆ ಶ್ರೇಷ್ಠ ತಾಂಡವ್ಗೆ ಕಾಯ್ತಿರ್ತಾರೆ. ಅದೇ ಸಮಯಕ್ಕೆ ತಾಂಡವ್ ಬರ್ತಿದ್ದಾಗೆ ಹೋ ಹೋ ತಾಂಡವ್ ಸಾಹೇಬ್ರು ಬರ್ಬೇಕು ಬರ್ಬೇಕು ಅಂತ ಶ್ರೇಷ್ಠ ಹೇಳ್ತಾರೆ. ಯಾಕೋ ಎಲ್ಲೋ ರಾಂಗ್ ಹೊಡಿತಿದ್ಯಲ್ಲ ಅಂತ ತಾಂಡವ್ ಮನ್ಸಲ್ಲೇ ಅನ್ಕೋತಾರೆ. ಪಾಪ ಸುಸ್ತಾಗಿದ್ದೀರಲ್ವಾ ಸರ್, ಬನ್ನಿ ಸರ್ ಕೂತ್ಕೊಳ್ಳಿ ಅಂತ ಹೇಳಿ ಶ್ರೇಷ್ಠ ತಾಂಡವ್ನ ಬೆಡ್ ಮೇಲೆ ಕೂರಿಸ್ತಾರೆ. ಹಾಗೆ ಬ್ಯಾಗ್ ನ ಇಸ್ಕೋತಾರೆ. ಯಾಕೆ ಶ್ರೇಷ್ಠ ಏನಾಯ್ತು, ಯಾಕೆ ಹಿಂಗೆ ಆಡ್ತಾ ಇದೀಯಾ ಅಂತ ತಾಂಡವ್ ಕೇಳ್ತಾರೆ. ನನ್ಗೇನಾಗಿದೆ ಸರ್, ನನ್ಗೇನು ಆಗಿಲ್ಲ. ಪಾಪ ಆಫೀಸಲ್ಲಿ ಇಡೀ ದಿನ ಹಳೆ ಹೆಂಡತಿ ಸೇವೆ ಮಾಡ್ಕೊಂಡು ಬಂದಿದ್ದೀರಾ, ನಿಮ್ಗೆ ಉಪಚಾರ ಮಾಡ್ಲಿಲ್ಲ ಅಂದ್ರೆ ನನ್ಗೆ ಪಾಪ ಅಂಟ್ಕೊಳ್ಳಲ್ವಾ ಅಂತ ಶ್ರೇಷ್ಠ ಹೇಳ್ತಾರೆ. ಓ ಶೆಟ್, ಭಾಗ್ಯ ನಮ್ಮ ಆಫೀಸಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದು ಇವಳಿಗೆ ಗೊತ್ತಾಗೋಯ್ತಾ? ಯಾರ್ ಹೇಳಿದ್ರು? ಇನ್ನು ನನ್ ಕತೆ ಮುಗೀತು, ಟ್ಯಾಂಕ್ ಅಲ್ಲಿ ಮುಳುಗ್ಸಿ ಮುಳುಗ್ಸಿ ಹೊರಗ್ ತೆಗಿತಾಳೆ ನನ್ನನ್ನ ಅಂತ ತಾಂಡವ್ ಮನ್ಸಲ್ಲೇ ಭಯ ಪಡ್ತಾರೆ. ಏನ್ ಯೋಚನೆ ಮಾಡ್ತಿದ್ದೀರಾ ತಾಂಡವ್ ಸರ್, ಹಳೆ ಹೆಂಡತಿ ಏನಾದ್ರು ಆಫೀಸಲ್ಲಿ ಬೈದ್ರ ಅಂತ ಶ್ರೇಷ್ಠ ಕೇಳ್ತಾರೆ. ಶ್ರೇಷ್ಠ I know ನಿನ್ಗೆ ಕೋಪ ಬಂದಿದೆ ಅಂತ, ಸ್ವಲ್ಪ ನನ್ ಮಾತು ಅಂತ ತಾಂಡವ್ ಹೇಳ್ತಿದ್ದಂಗೆ ಶ್ರೇಷ್ಠ ತಾಂಡವ್ ಬ್ಯಾಗ್ ನ ತೆಗೆದು ಎಸೆದ್ ಬಿಡ್ತಾರೆ. ಏನೋ ಕೇಳ್ಬೇಕು, ಇನ್ನು ಏನ್ ಕೇಳ್ಬೇಕು, ಏನಾದ್ರೂ ಹೇಳ್ಬಿಟ್ಟು ನಂಬಿಸ್ಬೇಕು ಅನ್ನೋ ಪ್ಲಾನ್ ಮಾಡ್ಕೊಂಡಿದ್ಯಾ ಅಂತ ಶ್ರೇಷ್ಠ ಕೋಪ ಮಾಡ್ಕೋತಾರೆ. ಅಲ್ಲ ಶ್ರೇಷ್ಠ, ನಾನ್ ಹೇಳೋದನ್ನ ಕೇಳು ಅಂತ ತಾಂಡವ್ ಹೇಳ್ತಿದೆ.
ಜಸ್ಟ್ ಶಟ್ ಅಪ್ ಅಂತ ಶ್ರೇಷ್ಠ ಕೂಗಾಡ್ತಾರೆ. ನೀನು ಮಾತಾಡೋ ಯೋಗ್ಯತೆನೆ ಕಳ್ಕೊಂಡಿದ್ಯಾ. ಆ ಭಾಗ್ಯ ನಿಮ್ಮ ಆಫೀಸಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಿರೋದನ್ನ ಯಾರೋ ಮೂರನೇ ವ್ಯಕ್ತಿಯಿಂದ ನಾನ್ ತಿಳ್ಕೊಬೇಕು. ಈ ವಿಷಯದ ಬಗ್ಗೆ ನೀನು ಮಾತಾಡೋ ಹಾಗಿದ್ರೆ ನಿಂಗೆ ಗೊತ್ತಾಗ್ತಿದ್ದಂಗೆ ನನ್ ಜೊತೆ ಹೇಳ್ಬೇಕಲ್ವ? ಯಾಕೆ ಹೇಳ್ಲಿಲ್ಲ? ನಿನ್ ನಾಲ್ಗೆ ಏನಾದ್ರೂ ಬಿದ್ದೋಗಿತ್ತ, ಅಥವಾ ನಿನ್ ಮೆದ್ಲೇನಾದ್ರೂ ಮರ್ಗೆಟ್ಟಿತ್ತ, ಅಥವಾ ಈ ವಿಷಯ ಗೊತ್ತಾಗ್ಬಾರ್ದು ಅಂತ ಹೇಳಿ ಕಣ್ಮುಚ್ಕೊಂಡು ಓಡಾಡ್ತಿದ್ದ? ಈ ವಿಷಯನ ನನ್ನ ಹತ್ರ ಹೇಳ್ಬೇಕು ಅಂತ ನಿನ್ಗೆ ಯಾಕೆ ಅನ್ಸ್ಲಿಲ್ಲ ತಾಂಡವ್ ಅಂತ ಶ್ರೇಷ್ಠ ಹೇಳ್ತಾರೆ. ಶ್ರೇಷ್ಠ ಆಫೀಸಲ್ಲಿ ನಡೀತಿರೋದಕ್ಕೂ ನನ್ಗೂ ಯಾವ ಸಂಬಂಧನೂ ಇಲ್ಲ. ಹಾಗೆ ನಮ್ಮ ಆಫೀಸಲ್ಲಿ ಕೆಲ್ಸ ಸಿಗೋದ್ರಲ್ಲಿ ನಂದ ಯಾವ್ದೇ ರೀತಿಯ ಕಾಂಟ್ರಿಬ್ಯೂಷನ್ ಇಲ್ಲ ಶ್ರೇಷ್ಠ. ಇದ್ಯಾವ್ದು ನನ್ ಕಂಟ್ರೋಲ್ ಅಲ್ಲಿ ಇರ್ಲಿಲ್ಲ, ನನ್ಗೇನು ಗೊತ್ತಿಲ್ಲ ಶ್ರೇಷ್ಠ ಅಂತ ತಾಂಡವ್ ಹೇಳ್ತಾರೆ. ಹೌದೌದು ಪಾಪ, ನಿಂಗೇನು ಗೊತ್ತಿಲ್ಲ, ನೀನಂತೂ ತುಂಬಾ ಇನ್ನೋಸೆಂಟ್ ಅಲ್ವಾ? ಅದೇ ಆಫೀಸಲ್ಲಿ ಭಾಗ್ಯ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾಳೆ ಅಂತ ಗೊತ್ತಾದಾಗ ನಿಂಗೆ ಹೇಗ್ ಶಾಕ್ ಆಯ್ತು? ನನ್ಗೂ ಅಷ್ಟೇ ಶಾಕ್ ಆಯ್ತು. ಯಾಕೆ ಹೇಳು? ನಾನು ಭಾಗ್ಯನ ಹೇಗ್ ಹೇಟ್ ಮಾಡ್ತೀನೋ ಹಾಗೆ ನೀನು ಹೇಟ್ ಮಾಡ್ತೀಯಲ್ಲ, ಅದಕ್ಕೆ. ಪಾಪ ಏನ್ ಮಾಡೋದು, ನಿನ್ ಕಂಟ್ರೋಲ್ ಅಲ್ಲಿ ಏನು ಇರ್ಲಿಲ್ಲ, ನೀನು ನನ್ ಹಾಗೆ ಹೆಲ್ಪ್ಲೆಸ್ ಆಗಿದ್ದೆ ಅಲ್ವಾ? Am I right? ನನ್ ಹಾಗೇನೆ ನಿನ್ನ ಎಕ್ಸ್ ವೈಫ್ ಕಂಪ್ನಿಯಲ್ಲಿ ಕೆಲಸ ಮಾಡಕ್ಕೆ ನಿಂಗೆ ಇಷ್ಟ ಇಲ್ಲ ಅಲ್ವಾ? ಅದಕ್ಕೆ ನನ್ನ ಹತ್ರ ಈಸಿ ಆಗಿರೋ ಸೊಲ್ಯೂಷನ್ ಇದೆ, ನೀನು ಕೆಲ್ಸ ಬಿಟ್ಬಿಡು, ಎಲ್ಲ ಸರಿ ಹೋಗುತ್ತೆ ಅಂತ ಶ್ರೇಷ್ಠ ಕೇಳ್ತಾರೆ. ಶ್ರೇಷ್ಠ ಅಂತ ಹೇಳಿ ತಾಂಡವ್ ಕೂಗಾಡ್ತಾರೆ. ಯಾಕ್ ಪದೇ ಪದೇ ಕೆಲ್ಸ ಬಿಡು ಅಂತ ಹೇಳ್ತೀಯ? ನಂಗೆ ಕೆಲ್ಸ ಎಷ್ಟು ಇಂಪಾರ್ಟೆಂಟ್, ನಿಂಗೆ ಎಷ್ಟು ಹೇಳ್ಬೇಕು, ಇದು ನನ್ ಡ್ರೀಮ್ ಜಾಬ್ ಅಂತ. ಎಷ್ಟು ಬಡ್ಕೊಂಡು ಸತ್ರು ನೀನು ವಾದ ಮಾಡ್ತಾನೆ ಇರ್ತೀಯ, ಕೆಲ್ಸ ಬಿಡು ಕೆಲ್ಸ ಬಿಡು ಅಂತ. ಅಲ್ಲ, ನಿಂಗೇನಾದ್ರು ಹುಚ್ಚಿಚ್ಚು ಇಡ್ತಿದ್ಯಾ? ಹೋಗಿ ಬಂದು ಇದನ್ನೇ ಮಾತಾಡ್ತಿರ್ತೀಯಲ್ಲ, ಏನ್ ಕೆಲ್ಸ ಬಿಡು ಅಂದ್ರೆ ಅಷ್ಟು ಈಸಿ ಅನ್ಕೊಂಡಿದ್ಯಾ? ನೀನ್ ಹೇಳ್ತಿದ್ದಂಗೆ ಓಕೆ ಬೇಬಿ ಅಂತ ಹೇಳಿ ನಾನು ರೆಸಿಗ್ನೇಷನ್ ಲೆಟರ್ ಕೊಟ್ಬಿಟ್ ಬರ್ಬೇಕಾ? ಹಾಗೆ ನೀನು ಆ ಕಂಪ್ನಿಲಿ ಕೆಲಸ ಮಾಡೋದು ನಂಗೊಂಚೂರು ಇಷ್ಟ ಇಲ್ಲ, ನೀನು ಆ ಕಂಪ್ನಿಲಿ ಕೆಲಸ ಮಾಡೋದು ನನ್ಗಂತೂ ಸ್ವಲ್ಪನೂ ಇಷ್ಟನೇ ಇಲ್ಲ. ನಾನು ಕೆಲ್ಸನೇ ಬಿಟ್ಬಿಡು ಅಂತ ಹೇಳ್ದೆ, ನೀನು ಕೆಲ್ಸ ಬಿಟ್ಟ ಬಿಡಕ್ಕಾಗಿಲ್ಲ ಅಲ್ವಾ ನಿಂಗೆ? ಮತ್ತೆ ನನ್ ಜೀವ ಯಾಕ್ ತಿಂತಿದ್ಯಾ? ಬೇರೆಯವ್ರಿಗೆ ಹೇಳೋದು ತುಂಬಾ ಈಸಿ, ಆದ್ರೆ ನಾವು ಆ ಕೆಲ್ಸ ಮಾಡೋದು ತುಂಬಾ ಕಷ್ಟ ಅಂತ ತಾಂಡವ್ ಹೇಳ್ತಿದ್ರೆ ಶ್ರೇಷ್ಠ ಕೋಪ ಮಾಡ್ಕೊಂಡು ತಾಂಡವ್ನ ನೋಡ್ತಿರ್ತಾರೆ. ಏನ್ ಹಾಗ್ ನೋಡ್ತಿದ್ಯಾ, ನಾನ್ ಹೇಳಿದ್ದು ಅರ್ಥ ಆಯ್ತೋ ಇಲ್ವೋ ಅಂತ ತಾಂಡವ್ ಕೇಳ್ತಾರೆ. ಶ್ರೇಷ್ಠ ನಗ್ತಾರೆ. ನಾನೇನು ಜೋಕ್ಸ್ ಹೇಳ್ತಿದ್ದೀರಾ, ಯಾಕೆ ನಗ್ತಿದ್ಯಾ ಅಂತ ತಾಂಡವ್ ಕೇಳ್ತಾರೆ. ಶ್ರೇಷ್ಠ ಕೋಪ ಮಾಡ್ಕೊಂಡು ಯಾರಿಗೋ ಕಾಲ್ ಮಾಡ್ತಾರೆ. ಶ್ರೇಷ್ಠ ಯಾರು ಕಾಲ್ ಮಾಡ್ತಿದ್ಯಾ ಅಂತ ತಾಂಡವ್ ಹೇಳ್ತಾರೆ. ಹಾಯ್ ಮದನ್, ನಾನು ಶ್ರೇಷ್ಠ, ನಾಳೆಯಿಂದ ನಾನು ಆಫೀಸ್ ಬರ್ತಿಲ್ಲ, ನನ್ ಏನೋ ಪರ್ಸನಲ್ ರೀಸನ್ ಇಂದ ಜಾಬ್ ನ ಕ್ವಿಟ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಹೊತ್ತಲ್ಲೇ ರೆಸಿಗ್ನೇಷನ್ ಲೆಟರ್ ನ ಮೇಲ್ ಮಾಡ್ತೀನಿ ಅಂತ ಹೇಳಿ ಶ್ರೇಷ್ಠ ಕಾಲ್ ಮಾಡ್ತಿದ್ದಂಗೆ ತಾಂಡವ್ಗಂತೂ ಟೆನ್ಷನ್ ಶುರು ಆಗುತ್ತೆ. ಆ ಕಡೆ ಟ್ರಸ್ಟ್ ಅಲ್ಲಿ ಎಲ್ಲ ಸಿದ್ಧತೆ ಮಾಡ್ಕೊಂಡಿರ್ತಾರೆ. ಅಂದ್ರೆ ಡೆಕೋರೇಷನ್ ಮಾಡಿ ಭಾಗ್ಯನ welcome ಮಾಡಕ್ಕೆ ಭಾಗ್ಯ ಬರ್ತಾರೆ. ಕಂಗ್ರಾಚುಲೇಷನ್ಸ್ ಮೇಡಮ್ ಅಂತ ಎಲ್ರು ಭಾಗ್ಯಂಗೆ ಶೇಕ್ ಹ್ಯಾಂಡ್ ಕೊಡ್ತಾರೆ. ಹಾಗೆ ಇಲ್ಲಿ ಭಾಗ್ಯ ತನ್ನ ಚೇಂಬರ್ ಹೋಗಿ ಕೂತ್ಕೋತಾರೆ. ಹಾಗೆ ಅಲ್ಲೊಂದು ಹೆಂಗ್ಸ್ ಬರ್ತಾರೆ. ಹಲೋ ಮೇಡಮ್, ಕಂಗ್ರಾಚುಲೇಷನ್ಸ್ ಅಂತ ಹೇಳಿ, ಮೇಡಮ್ ನೀವು ಹೊಸದಾಗಿ ಅಪಾಯಿಂಟ್ ಆಗಿದ್ದೀರಾ, ನಿಮ್ಮನ್ನ ನಮ್ಮ ಕಮಿಟಿ ಮೆಂಬರ್ಸ್ ಅವ್ರಿಗೆ ಎಲ್ಲರಿಗೂ ಇಂಟ್ರೊಡ್ಯೂಸ್ ಮಾಡಿಸ್ಬೇಕು, ಆ ಟ್ರಸ್ಟ್ ನ ಮೂಲ ಉದ್ದೇಶ ಏನು ಅಂತ ಎಲ್ಲ ಡಿಸ್ಕಸ್ ಮಾಡ್ಬೇಕು ಮೇಡಮ್, ಈ ಮೀಟಿಂಗ್ ಯಾವಾಗ ಮೇಡಮ್ ಇಟ್ಕೊಳ್ಳೋ ಆ ಹೆಂಗ್ಸು ಕೇಳ್ತಾರೆ. ನೀವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬೇಡಿ, ಅದ್ರ ಬಗ್ಗೆ ನಾನೇ ತಿಳ್ಕೊತೀನಿ, ಇಲ್ಲಿ ನಾನ್ ಮಾಡ್ಬೇಕಾಗಿರೋ ಕೆಲ್ಸ ಬೇರೆನೇ ಇದೆ ಅಂತ ಭಾಗ್ಯ ಹೇಳ್ತಾರೆ. ಬೇರೆನಾ ಏನ್ ಮೇಡಮ್ ಅಂತ ಆ ಹೆಂಗ್ಸು ಹೇಳ್ತಾರೆ. ಟ್ರಸ್ಟ್ ಗೆ ಮೆಟೀರಿಯಲ್ಸ್ ಎಲ್ಲ ಸಪ್ಲೈ ಮಾಡ್ತಾರಲ್ಲ, ಆ ಸಪ್ಲೈಯರ್ ಹತ್ರ ನಾನು ಮಾತಾಡ್ಬೇಕು, ನಮ್ಮ ಮಕ್ಳಿಗೆ ಯಾವ್ದೆಲ್ಲ ಪ್ರಾಡಕ್ಟ್ಸ್ ನ ಬಳಸಿದೀವಿ, ಅದ್ರ ವಹಿವಾಟೇನು, ಹಾಗೆ ಅದ್ರ ಡೀಟೇಲ್ಸ್ ಪ್ರತಿಯೊಂದು ನನ್ಗೆ ಬೇಕು ಅಂತ ಭಾಗ್ಯ ಹೇಳ್ತಾರೆ. ಪ್ರಾಡಕ್ಟ್ ಆದ್ರೆ ಯಾವ್ದು ಮೇಡಮ್ ಅಂತ ಆ ಹೆಂಗ್ಸು ಪ್ರಶ್ನೆ ಮಾಡ್ತಾರೆ. ಪ್ರಾಡಕ್ಟ್ ಆದ್ರೆ ಪ್ರತಿಯೊಂದು ಟಾಯ್ಲೆಟ್ ಅಲ್ಲಿ ಮಕ್ಳು ಯೂಸ್ ಮಾಡುವಂತ ಪೇಪರು, ಬ್ರಷ್, ಪೇಸ್ಟ್, ಸೋಪು ಇಂದ ಹಿಡಿದು ಅವ್ರು ಯೂಸ್ ಮಾಡೋ ಪೆನ್ನು, ಪೆನ್ಸಿಲ್, ಎರೇಸರ್, ಆಮೇಲೆ ಹಾಸಿಗೆ, ಬೆಡ್ಶೀಟ್, ದಿಂಬು, ಹಾಗೆ ಎಲ್ಲಾ ಡೀಟೇಲ್ಸ್ ನನ್ ಬೇಕು. ಇದೆಲ್ಲಾನು ಸಪ್ಲೈ ಮಾಡೋರ್ ಜೊತೆ ಮೀಟಿಂಗ್ ಫಿಕ್ಸ್ ಮಾಡ್ಬೇಕು ಅಂತ ಭಾಗ್ಯ ಹೇಳ್ತಾರೆ. ಇಲ್ಲ ಮೇಡಮ್, ಸಡನ್ ಆಗಿ ಬನ್ನಿ ಅಂದ್ರೆ ಅವ್ರು ಹಾಗೆಲ್ಲ ಬರಲ್ಲ ಅಂತ ಆ ಹೆಂಗ್ಸು ಹೇಳ್ತಾರೆ. ಅದ್ಯಾಕ್ ಬರಲ್ಲ ಅಂತ ಹೇಳ್ತಾರೆ. ನಾವು ಅವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟಿದೀವಂದ್ರೆ ನಮ್ಮಿಂದ ಅವ್ರಿಗೆ ಬಿಸ್ನೆಸ್ ಆಗ್ತಿದೆ ಅಂತ, ಹಾಗಾಗಿ ಅವ್ರು ಬರ್ಲೇಬೇಕು ಅಂತ ಭಾಗ್ಯ ಹೇಳ್ತಾರೆ. ಒಂದ್ಸಲ ಕೇಳಿ ನೋಡ್ತೀನಿ ಮೇಡಮ್ ಅಂತ ಆ ಹೆಂಗ್ಸು ಹೇಳ್ತಾರೆ. ಮೀಟಿಂಗ್ ಫಿಕ್ಸ್ ಆಗ್ಲೇಬೇಕು, ಯಾವ್ದೇ ಕಾರಣಕ್ಕೂ ಅವರು ನಾನ್ ಬರಲ್ಲ ಹಾಗೆಲ್ಲ ಅಂತ ಹೇಳೋಂಗಿಲ್ಲ, ಅವ್ರು ಬರ್ಬೇಕು ಅಂದ್ರೆ ಬರ್ಲೇಬೇಕು ಅಂತ ಭಾಗ್ಯ ಹೇಳ್ತಿದ್ದಂಗೆ ಆ ಹೆಂಗ್ಸು ಭಯ ಪಡ್ತಾರೆ. ಓಕೆ ಮೇಡಮ್ ಅಂತ. ಯಾವ್ದೇ ಕಾರಣಕ್ಕೂ ಹೇಳಿರೋ ಟೈಮ್ಗೆ ಬಂದಿಲ್ಲ ಅಂದ್ರೆ ಅವರು ಕೊಟ್ಟಿರೋ ಕಾಂಟ್ರಾಕ್ಟ್ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳ್ಬಿಡಿ ಅಂತ ಹೇಳಿ ಭಾಗ್ಯ ಅಲ್ಲಿಂದ. ಆಗ ಹೆಂಗ್ಸುಗಂತೂ ಭಯ ಶುರು ಆಗುತ್ತೆ. ಮೇಡಮ್ ತುಂಬಾ ಸ್ಟ್ರಿಕ್ಟ್, ತುಂಬಾ ಓದಿದಾರೆ ಅನ್ಸುತ್ತೆ ಅಂತ ಹೇಳಿ ಆ ಹೆಂಗ್ಸು ಹೇಳ್ಕೊತಿರ್ತಾರೆ. ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.